ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ರೆಸಿಪಿ ಅಂತಂದ್ರೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಸಜ್ಜಕ ಮಾಡೋದು ನೋಡೇ ನೋಡಿರ್ತೀವಿ. ಈ ರೀತಿ ಸಜ್ಜಕ ಮಾಡಿರಿ, ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ಜಾಸ್ತಿನೇ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಏನಿಲ್ಲ, ಶಾವ್ಗೆ, ರವೆ, ಬೆಲ್ಲ, ಸ್ವಲ್ಪ ಕೊಬ್ಬರಿನ ದಪ್ಪಗೆ ತುರ್ಕೋಬೇಕು, ಸಣ್ಣಗಲ್ಲ, ಅಂದ್ರೆ ಅದು ಬಾಯಿಗೆ ಸಿಗ್ತಿರ್ಬೇಕು. ಇನ್ನು ಏಲಕ್ಕಿ, ನೀವು ಯಾರಾದರೂ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡೋರು ಮಾಡ್ಬೋದು. ಯಾಕಂದ್ರೆ ನಮ್ಮ ಮನ್ಯಾಗ ಸಣ್ಣ ಮಗು ಇರೋದ್ರಿಂದ ಅವ್ನು ತಿನ್ನೋಕ್ಕಾಗಲ್ಲ ಅನ್ನೋಕೆ ನಾನು ಯಾವುದು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡತ್ತಿಲ್ಲ. ಇವಾಗ ಬೆಲ್ಲನ ಕರ್ಗಕ್ಕಂಥೇಳಿ ನೀರಿಟ್ಟು ಇಡಾತೀನಿ. ಈಗ ಆ ಕಡೆ ಅದನ್ನು ನೀರಿಗಿಟ್ಕೊಂಡು ಈ ಕಡೆ ಏನೈತಂದ್ರೆ ಇವಾಗ ರವೆ ಮತ್ತು ಶಾವಿಗೆನ ಹುರಿತೀನಿ ಒಂದೊಂದೇ. ಯಾಕಂದ್ರೆ ಚಂದಾಗ ಹುರಿಬೇಕು, ಇಲ್ಲಾಂದ್ರೆ ಮೆತ್ತಗಾದಂಗೆ ಆಗ್ಬಿಡುತ್ತೆ. ಇವಾಗ ನೀಟಾಗಿ ಸ್ವಲ್ಪ ತುಪ್ಪ ಹಾಕಿ ಹುರಿದ್ವಿ ಅಂದ್ರೆ ಏನಾಗುತ್ತಂದ್ರೆ ತಿನ್ನೋಕ್ಕೂ ಟೇಸ್ಟು ಚಂದ ಇರ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಫಸ್ಟ್ ರವೆನ ಕೆಂಪಗಾಗೋ ಥರ ತುಪ್ಪ ಹಾಕಿ ಹುರಿಬೇಕು. ಹುರಿದ್ರೆ ಒಂದೊಂದು ಕೆಲಸನ ಮಾಡ್ಕೊಳಕ್ಕಾಗದೇ ಇರೋರು ಈ ರೀತಿ ಮಾಡ್ಬೋದು. ಯಾಕಂದ್ರೆ ಈ ಕಡೆ ನಾನು ರವೆ ಹುರಿಯತ್ತೀನಿ, ಆ ಕಡೆ ಬೆಲ್ಲ ಕರಗಿಸಕ್ಕಿಟ್ಟಿನಿ. ಎಲ್ಲ ರವೆನೂ ಮತ್ತು ಶಾವಿಗೆ ಎರಡು ಹುರಿದ್ರೊಳಗೆ ಏನಾಗುತ್ತೆ, ಬೆಲ್ಲದ ನೀರು ಬೇಗ ಕರಗುತ್ತೆ ಬೆಲ್ಲ. ಆವಾಗ ಏನಾಗುತ್ತೆ, ಫಟಾಫಟ್ಟಾಗಿ ಮಾಡ್ಬೋದು. ಈ ರೀತಿ ಎಲ್ಲರೂ ಸಜ್ಜಕ ಮಾಡೇ ಮಾಡ್ತಿರ್ತೀರಿ. ಈ ರೀತಿ ಒನ್ ಟೈಮು ಶಾವಿಗೆ ಹಾಕಿ ಮಾಡಿ ನೋಡಿರಿ, ಭಾಳ ರುಚಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಶಾವಿಗೆ ಹಾಕೋದ್ರಿಂದ ಒಂಥರ ಸಜ್ಜಕದ ಟೇಸ್ಟೇ ಬೇರೆ ರೀತಿಯಾಗಿರುತ್ತೆ. ಈ ದಪ್ಪ ರವೆ ಇದು, ಈ ರವೆನ ಚಂದಾಗ ತುಪ್ಪ ಹಾಕಿ ಹುರಿಬೇಕು. ಈಗ ನೆಕ್ಸ್ಟ್ ನಾನು ಆ ರವೆ ಹುರ್ಕೊಂಡ್ಮೇಲೆ ಈಗ ಅಂದ್ರೆ ರವೆ ಮುಕ್ಕಾಲು ಭಾಗ ತೊಗೊಳ್ರಿ, ಶಾವಿಗೆನ ಸುಮ್ಮನೆ ಕಾಲು ಭಾಗದಷ್ಟು ತೊಗೊಳ್ರಿ, ಅಲ್ಲೊಂದು ಅಲ್ಲೊಂದು ಸಿಗ್ತಿರ್ಬೇಕು. ಆ ರೀತಿ ಶಾವಿಗೆನೂ ನೀಟಾಗಿ ತುಪ್ಪ ಹಾಕಿ ಫ್ರೈ ಮಾಡಿರಿ. ಅದೇ ಬಾಣಲಿ ಒಳಗೇ ಫ್ರೈ ಮಾಡ್ಕೊಳ್ರಿ, ಯಾಕಂದ್ರೆ ತುಪ್ಪ ಹಾಕಿರುತ್ತಲ್ಲ ಅದು ಅಂಟಿರುತ್ತೆ. ಇನ್ನು ಸ್ವಲ್ಪ ತುಪ್ಪ ಹಾಕಿ ಬ್ರೌನ್ ಕಲರ್ ಆಗೋ ತನಕ ಹುರೀರಿ. ಹುರಿದ್ರೆ ಶಾವಿಗೆ ಎಷ್ಟು ಹುರಿತೀವಿ ಅಷ್ಟು ಉದುರು ಉದುರಾಗಿ ಬರುತ್ತೆ, ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಮೆತ್ತಗಾದಂಗಾಗಿ ಹಿಟ್ಟು ಹಿಟ್ಟು ಅನ್ನಂಗೆ ಅನ್ಸುತ್ತೆ. ಅದಕ್ಕೆ ರವೆದು ಏನು ಐಟಮ್ಸ್ ಮಾಡಿದ್ರು ನೀಟಾಗಿ ಫ್ರೈ ಹುರಿದಿರಬೇಕು. ಹುರಿದ್ರೆ ಅವಾಗ ಏನಾಗುತ್ತೆ, ಈ ಸಜ್ಜಕ ಕೇಸರಿ ಬಾತು ಅವೆಲ್ಲ ಟೇಸ್ಟು ಹೆಚ್ಚುತ್ತೆ ಅಂತ ಹೇಳ್ಬೋದು. ಇವಾಗ ಮತ್ತೊಂದು ಟೈಮು ನಾನು ತುಪ್ಪ ಜಾಸ್ತಿ ಹತ್ತಿತ್ತು ಶಾವಿಗೆಗೆ ಅಂತೇಳಿ ರವೆನೂ ಮತ್ತು ಶಾವಿಗೆ ಎರಡೂ ಇನ್ನೊಂದು ಟೈಮು ಸುಮ್ಮನೆ ಹಾಗೆ ಆ ತುಪ್ಪ ಅದಕ್ಕೆ ರವೆಗೆ ಅಂಟ್ಲಿ ಅನ್ನೋಕ್ಕೋಸ್ಕರ ಏನು ಮಾಡತ್ತೀನಿ, ಹುರಿದೆ. ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿರಿ. ಈಗ ನಾನು ಬೆಲ್ಲ ಕರಗಿಸಿ ಬೆಲ್ಲನ ಏನೈತಂದ್ರೆ ಸೋಸಿ ತೊಗೊಂಡಿನಿ, ಯಾಕಂದ್ರೆ ಬೆಲ್ಲದಾಗ ಮತ್ತೇನಾದರೂ ಕಬ್ಬಿನ ಸಿಪ್ಪೆ ಅದು ಇರುತ್ತಂಥೇಳಿ ಬೆಲ್ಲ ಕರಗಿದ ಮೇಲೆ ಅದನ್ನು ನೀಟಾಗಿ ಸೋಸಿ ತೊಗೋಬೇಕು. ಆಮೇಲೆ ಇದು ಸ್ವಲ್ಪ ದಪ್ಪ ರವೆ ಇರೋದ್ರಿಂದ ಒಂದು ಕುದಿ ಕುದಿಸ್ಕೊಳ್ಳಬೇಕು. ಯಾಕಂದ್ರೆ ಸಣ್ಣ ರವೆ ಆದ್ರೆ ಬೇಗ ರವೆ ಏನಾಗ್ಬಿಡುತ್ತೆ, ಮೆತ್ತಗಾಗುತ್ತೆ. ಇದು ಸ್ವಲ್ಪ ದಪ್ಪ ರವೆ ಆಗಂಗಿಲ್ಲ. ಒಂದು ಸಲ ಫುಲ್ ಈ ರೀತಿ ಕಳ ಕಳ ಅಂಥೇಳಿ ಕುದಿಬೇಕು. ಕುದ್ರೆ ಇದ್ರ ಮ್ಯಾಲೆ ಒಂದು ಮುಚ್ಚಿದ್ವಿ ಅಂದ್ರೆ ನಮ್ಮ ಸಜ್ಜಕ ರೆಡಿ ಆದಂಗೆ. ಇವಾಗ ನೋಡಿರಿ, ಈ ಸೈಜಿಗೆ ಕೊಬ್ಬರಿನ ಏನು ಮಾಡಬೇಕು, ನೀವು ತುರ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ಅಂದ್ರೆ ತಿನ್ಬೇಕಂದಾಗ ಬಾಯಿಗೆ ಶಾವಿಗೆ ಮತ್ತು ಅದು ಕೊಬ್ಬರಿ ತುರಿ ಸಿಗ್ತಿರಬೇಕು. ಈ ರೀತಿ ಮಾಡಿರಿ, ಒನ್ ಟೈಮ್ ಮಾಡಿ ನೋಡಿರಿ, ಭಾಳ ಚಂದ ಇರುತ್ತೆ. ಮಾಮೂಲಿ ಸಜ್ಜಕ ಮಾಡೋದಕ್ಕೂ ಇವು ಶಾವಿಗೆ ಹಾಕಿ ಸಜ್ಜಕ ಮಾಡೋದಕ್ಕೂ ಡಿಫ್ರೆಂಟ್ ಟೇಸ್ಟ್ ಅಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಮಕ್ಕಳಿಗೆಲ್ಲ ಇದು ಭಾಳ ಇಷ್ಟ ಆಗುತ್ತೆ. Thank you, ಧನ್ಯವಾದಗಳು.